ತುಂಬಾ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ಹೋಮ್ ಮಿನಿಸ್ಟರ್ ಮನೆ ಹತ್ರ ಬಂದ್ರೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ. ಎಷ್ಟು ವರ್ಸ್ಟ್ ಅಂತ ಅಂದ್ರೆ, ನಿಜವಾಗ್ಲೂ ಈ ತರ ನಡ್ಕೊಂಡ್ರೆ ಏನು ಸರ್, ನಮಗೋಸ್ಕರನೇ ಸರ್ಕಾರ ಇರೋದು. ಆದ್ರೆ ಹೋಮ್ ಮಿನಿಸ್ಟರ್ ಈ ತರ ಯಾವತ್ತೂ ನಡ್ಕೊಂಡಿಲ್ಲ.
ಇರಿ ಸರ್, ಇರಿ ಸರ್, ನಿಮಿಷ ಮಾತಾಡ್ತಾವ್ರಲ್ಲ, ಎಳ್ಕೊಂಡು ಹೋಗೋದು.
ಆದ್ರೆ ಪೊಲೀಸ್ನವ್ರು ಇಷ್ಟು ನೋಡಿ, ಇದು ತಪ್ಪು ಸರ್. ಯಾಕೆ ನಾವೇನ್ ತಪ್ಪು ಮಾಡಿದೀನಿ ಅಂತ ಹೇಳ್ಬಿಡಿ ಸರ್. ಏನ್ ತಪ್ಪು ಮಾಡಿದೀನಿ ಅಂತ ಅಲ್ಲ, ಏನ್ ತಪ್ಪು ಮಾಡಿದೀನಿ ಸರ್? ಇದು ನಾನು ಶಾಂತಿಯುತವಾಗಿರ್ತೀನಲ್ಲ ಸರ್, ಎಷ್ಟೊಂದು ಈ ರೀತಿ ಅಲ್ಲ ಸರ್, ನಾವೇನ್ ತಪ್ಪು ಮಾಡಿದೀವಿ ಅಂತ ಹೇಳಿ ಸರ್. ಆಯ್ತು, ಅಲ್ಲ, ಏನ್ ತಪ್ಪು ಮಾಡಿದೀವಿ ಅಂತ ಹೇಳಿ ಸರ್. ಈಗ ನಾವು
ಮಾತಾಡಿ ಸರ್ ದಯವಿಟ್ಟು. ಇಷ್ಟೆಲ್ಲ ಇದು ಮಾಡ್ತಾ ಇದೀವಿ ನೋಡಿ ಸರ್, ಬೇರೆ ಸ್ಟೇಟ್ ಎಲ್ಲ ತರಿಸಿದೀವಿ. ಇವ್ರು ಬರ್ಕೊಟ್ಟಿದ್ದಾರೆ ನೋಡಿ ಸರ್, ಇಟ್ಕೊಳ್ಳಿ. ಸತ್ತಾಗಿದ್ದಾನೆ ನೋಡಿ ಸರ್, ಇಲ್ಲಿ ಬರ್ಕೊಂಡಿದ್ದಾರೆ ಬಂದು ಸರ್. ಪೊಲೀಸ್ ನೋಟಿಫಿಕೇಶನ್ ಏಜ್ ಇನ್ಕ್ರೀಸ್ ಮಾಡಕಂಟ ಬಿಡಲ್ಲ ಸರ್ ನಾವು. ಎಲ್ಲಿಗೆ ಬೇಕಾದ್ರೆ ತಗೋಗ್ಲಿ ಸರ್, ದಯವಿಟ್ಟು. ನಾವು ಪೊಲೀಸ್ ಕಾನ್ಸ್ಟೇಬಲ್ 30-33 ವಯಸ್ಸು ಮಾಡಲೇಬೇಕು ದಯವಿಟ್ಟು. ಒಂದೂವರೆ ವರ್ಷದಿಂದ ಸರ್ಕಾರ ಬಂದು ಒಂದೂವರೆ ವರ್ಷ ಆಗೈತೆ, ಮಾಡ್ಕೊಡ್ಲೇಬೇಕು. ಇದೇನಾಗ್ಲಿ ಸರ್. ಸರ್ ಬಿಡಿ ಸರ್, ಏನು ಕೇಳ್ಕೊತೀರಾ? ಏನ್
ತುಂಬಾ ಅನ್ಯಾಯ ಆಗಿದೆ ಸರ್. ಇದು ದಯವಿಟ್ಟು ನಮಗೆ ನೀವು ಕೋಆಪರೇಟ್ ಮಾಡಲೇಬೇಕು ಸರ್, ದಯವಿಟ್ಟು ಹೇಳ್ತಾ ಇದೀವಿ. ನಮ್ ಜೀವನ ಹಾಳಾಗೋಗಿದೆ ಸರ್. ಒಂದು ವಯೋಮಿತಿ ಕೊಡಿ, ಇಲ್ಲ ದಯಮರಣ ಕೊಡಿ ಸರ್, ದಯವಿಟ್ಟು.
ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಒಂದಷ್ಟು ದೃಶ್ಯವನ್ನ ಗಮನಿಸಿದ್ರಿ. ಇವರೆಲ್ಲರೂ ಕೂಡ ವಿದ್ಯಾರ್ಥಿಗಳು ಅಥವಾ ಉದ್ಯೋಗಾಂಕ್ಷಿಗಳು ಅಥವಾ ಅಭ್ಯರ್ಥಿಗಳು. ಇವರೆಲ್ಲರೂ ಕೂಡ ಬಂದಿದ್ದು ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ತಮ್ಮ ಮನವಿಯನ್ನ ಸಲ್ಲಿಸುವಂತ ಉದ್ದೇಶದಿಂದ. ತಮಗಾಗ್ತಿರುವಂತ ನೋವೇನು ಅಥವಾ ತಮ್ಮ ಅಹವಾಲೇನು ಸಚಿವರ ಮುಂದೆ ತೋಡ್ಕೊಳ್ಬೇಕು ಅಂತ ಅವರೆಲ್ಲರೂ ಕೂಡ ಬಂದಿದ್ರು. ಬಂದೊಂದು ಸ್ವಲ್ಪ ಹೊತ್ತಾಗ್ತಿದ್ದ ಹಾಗೆ ಪೊಲೀಸರು ದಾರಾದಾರನೆ ಅವರೆಲ್ಲರನ್ನೂ ಕೂಡ ಎಳ್ಕೊಂಡು ಹೋಗೇ ಬಿಡ್ತಾರೆ. ಅವ್ರ್ಯಾರು ಕೂಡ ಭಯೋತ್ಪಾದಕರಲ್ಲ, ಯಾವುದೋ ಕೊಲೆಯನ್ನ ಮಾಡಿಲ್ಲ ಅಥವಾ ಶಾಂತಿ ಭಂಗವನ್ನ ಮಾಡಿಲ್ಲ ಅಥವಾ ಅಲ್ಲಿ ನಿಂತ್ಕೊಂಡು ಎಲ್ಲೋ ಕಲ್ಲು ಹೊಡೆದು ಇನ್ನೊಂದು ಮಗದೊಂದು ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಎಲ್ಲರೂ ಕೂಡ ಶಾಂತಿಯುತವಾಗಿ ನಿಂತ್ಕೊಂಡಿದ್ದಾರೆ. ಗೃಹ ಸಚಿವರು ಬರ್ತಿದ್ದ ಹಾಗೆ ನಾವು ಮನವಿ ಪತ್ರವನ್ನ ಕೊಡಬೇಕು ಅಂತ ಅವರೆಲ್ಲರೂ ಕೂಡ ಕಾಯ್ತಿದ್ದಾರೆ. ಆದ್ರೆ ಮನವಿ ಪತ್ರವನ್ನ ಕೊಡೋದಕ್ಕೆ ಅವ್ರು ಯಾರಿಗೂ ಕೂಡ ಅವಕಾಶವನ್ನೇ ಮಾಡಿಕೊಟ್ಟಿಲ್ಲ.
ಬಂಧುಗಳು, ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಅನ್ಸೋದು ಯಾವ ವ್ಯವಸ್ಥೆ ನಮ್ಮದು ಅಂತ ಹೇಳಿ. ಗೃಹ ಸಚಿವರಿಗೊಂದು ಮನವಿ ಸಲ್ಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ನಾವೇ ಆಯ್ಕೆ ಮಾಡಿರುವಂತ ಜನಪ್ರತಿನಿಧಿಗಳನ್ನ ಭೇಟಿ ಆಗೋದಕ್ಕೂ ಕೂಡ ಪೊಲೀಸರು ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅಂತ ಆದ್ರೆ ಏನ್ ಹೇಳಬೇಕು? ಈ ರೀತಿಯಾಗಿ ಭೇಟಿಗೆ ಅವಕಾಶವನ್ನು ಕೊಟ್ಟಿಲ್ಲ ಅಂದ್ರೆ ಒಂದು ಕೆಲಸ ಮಾಡಬೇಡಿ, ಯಾರ್ಯಾರು ಮಿನಿಸ್ಟರ್ ಇರ್ತಾರೆ ಎಲ್ಲರನ್ನೂ ಕೂಡ ಒಂದು ಶೋಕೇಸ್ ಹಾಕಿ ಶೋಗೆ ಅಂತ ಇಟ್ಬಿಡಿ. ಅವ್ರ ಹತ್ರ ಯಾರು ಕೂಡ ಹೋಗದ ರೀತಿಯಲ್ಲಿ, ಅವ್ರಿಗೆ ಯಾರು ಮನವಿಯನ್ನು ಸಲ್ಲಿಸದ ರೀತಿಯಲ್ಲಿ, ಅವರ ಬಳಿ ತಮ್ಮ ಸಂಕಟವನ್ನ ಹೇಳಿಕೊಳ್ಳದ ರೀತಿಯಲ್ಲಿ ಒಂದು ನೀಟಾಗಿ ಒಂದು ಗಾಜಿನ ಪೆಟ್ಟಿಗೆಯನ್ನ ಮಾಡಿಸಿ ಅದ್ರೊಳಗಡೆ ಇಟ್ಟುಬಿಡಿ. ಜನ ದೂರದಿಂದಲೇ ನೋಡಿಕೊಂಡು ಅಬ್ಬಾ ನಮ್ಮ ಸಚಿವರು ಅಂತ ಖುಷಿ ಪಡ್ಕೊಂಡು ಅಲ್ಲಿಂದ ವಾಪಸ್ ಹೋಗ್ಬಿಡ್ಲಿ. ಅವ್ರ ಭೇಟಿಗೆ ಯಾರಿಗೂ ಅವಕಾಶವನ್ನ ಮಾಡಿಕೊಡ್ಲೇಬೇಡಿ. ಹಾಗಾದ್ರೆ ಏನ್ ಹೇಳಬೇಕು, ಯಾವ ವ್ಯವಸ್ಥೆ ನಮ್ದಿದು ಅಂತ ಹೇಳಿ. ಓರ್ವ ಸಚಿವರನ್ನ ಭೇಟಿ ಆಗೋದಕ್ಕೆ ಪೊಲೀಸರು ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂದ್ರೆ ಇನ್ ಏನ್ ಹೇಳಬೇಕು? ಅಲ್ಲಿ ಬಂದಂಥವ್ರು ಯಾರೋ ಒಬ್ಬ ದರೋಡೆಕೋರರೋ, ಕಳ್ಳರೋ, ಮತ್ತೊಬ್ರು ಮಗದೊಬ್ರು ಅಲ್ಲ, ಮುಂದಿನ ದೇಶದ ಭವಿಷ್ಯವನ್ನ ನಿರ್ಧರಿಸುವಂಥವ್ರು ಅವರೆಲ್ಲರೂ ಕೂಡ ಸರ್ಕಾರಿ ಉದ್ಯೋಗಾಂಕ್ಷಿಗಳು. ಮುಂದೊಂದಿನ ಅಧಿಕಾರಿಗಳಾಗಿ ಸರ್ಕಾರ ಯಾವ ಯೋಜನೆಗಳನ್ನ ಜಾರಿಗೆ ತರುತ್ತೆ ಅದನ್ನ ಇಂಪ್ಲಿಮೆಂಟ್ ಮಾಡುವಂತಹ ಸ್ಥಾನದಲ್ಲಿ ಇರುವಂಥವ್ರು. ಆದ್ರೆ ಅವರ ಭೇಟಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಏನಾಯ್ತು ಅನ್ನೋದನ್ನ ಹೇಳಿ ಅದಾದ ಬಳಿಕ ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡಬೇಕು. ಯಾಕಂದ್ರೆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾವು ಒಗ್ಗಟ್ಟಾಗಿ ಧ್ವನಿ ಎತ್ತಲೇಬೇಕಾಗಿದೆ. ಇವತ್ತು ಅವರಿಗಾದಂಥ ಅನ್ಯಾಯ ನಾಳೆ ನಮಗಾಗತ್ತೆ, ನಾಡಿದ್ದು ಮತ್ತೊಬ್ಬರಿಗೆ ಆಗ್ತಾ ಹೋಗುತ್ತೆ. ಎಷ್ಟು ದಿನ ಅಂತ ನಾವೆಲ್ಲರೂ ಕೂಡ ಕಣ್ಮುಚ್ಚಿ ಕುಳಿತುಕೊಳ್ಳೋಣ, ಎಷ್ಟು ದಿನ ಅಂತ ಇದೆಲ್ಲವನ್ನು ಕೂಡ ಸಹಿಸ್ಕೊಂಡು ಹೋಗೋಣ. ಬಂಧುಗಳು, ಏನಾಗ್ತಿದೆ ಅಂದ್ರೆ ನಮ್ಮಲ್ಲಿ ಯಾವ ಸರ್ಕಾರಿ ಪರೀಕ್ಷೆಯನ್ನು ಕೂಡ ನೆಟ್ಟಗೆ ನಡೆಸೋದಿಲ್ಲ, ಅಥವಾ ಅದರಲ್ಲಿ 108 ಸಮಸ್ಯೆ ಇದೆ. ಈ UPSC ಪರೀಕ್ಷೆಯಲ್ಲಿ ಅಂತ ಹೇಳ್ಕೊಳ್ಳುವಂಥ ಸಮಸ್ಯೆ ಇಲ್ಲ, ನೀಟಾಗಿ ಆ ಪರೀಕ್ಷೆಯನ್ನು ನಡೆಸ್ತಾರೆ. ಆದರೆ ನಮ್ಮಲ್ಲಿ ಪರೀಕ್ಷೆ ನಡೆಸುವಂಥ ಈ KPSC ಆಗಿರ್ಬೋದು, KE ಆಗಿರ್ಬೋದು, ಇದರಲ್ಲಿ 108 ಎಡವಟ್ಟು ಅದನ್ನು ಹೇಳ್ತಾ ಹೋಗಿಬಿಟ್ರೆ ದೊಡ್ಡ ಎಪಿಸೋಡ್ ಆಗಿಬಿಡುತ್ತೆ ಬಿಡಿ. ಒಂದು ಕ್ವಶನ್ಸ್ ಪೇಪರ್ ಲೀಕ್ ಮಾಡೋದು, ಒಂದು ಸರಿಯಾದಂಥ ಕ್ವಶನ್ಸ್ ಪೇಪರೇ ಇರೋದಿಲ್ಲ, ಅಥವಾ ಪರೀಕ್ಷೆ ನಡೆಸುವ ಸಂದರ್ಭದಲ್ಲಿ 108 ಎಡವಟ್ಟು ಎಲ್ಲಿವರೆಗೆ ಬಂದು ಬಿಟ್ಟಿದೆ ಅಂದ್ರೆ ಪ್ರತಿ ಪರೀಕ್ಷೆಗೂ ಕೂಡ ಪರೀಕ್ಷೆ ಬರೆಯುವಂಥವ್ರು ಪ್ರತಿಭಟನೆ ಮಾಡಬೇಕು, ತಮಗಾದಂಥ ಅನ್ಯಾಯವನ್ನ ಪ್ರಶ್ನೆ ಮಾಡಬೇಕು, ಅದಾದ ಬಳಿಕ ಅವರು ನ್ಯಾಯವನ್ನ ಪಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇತ್ತೀಚೆಗೆ KAS ಪೂರ್ವಭಾವಿ ಪರೀಕ್ಷೆಯಲ್ಲಿ ಏನೆಲ್ಲ ಆಯ್ತು ನೀವು ಗಮನಿಸಿದ್ರಿ. ಆ ಪ್ರಶ್ನೆ ಪತ್ರಿಕೆ ಹೇಗೆ ಸಿದ್ಧಪಡಿಸಿದ್ರು ಅನ್ನೋದು ನಿಮ್ಗೆ ಗೊತ್ತಿತ್ತು. ಒಗ್ಗಟ್ಟಾಗಿ ವಿದ್ಯಾರ್ಥಿಗಳು ಹೋರಾಟ ಮಾಡಿದರ ಪ್ರತಿಫಲ ಎನ್ನುವಂತೆ ಇದೀಗ ಪರೀಕ್ಷೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಅದರಿಂದ ಎರಡೆರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಯ ಸಿಕ್ಕಂತಾಯ್ತು. ಒಂದು, ವಿದ್ಯಾರ್ಥಿಗಳಿಗಾದಂಥ ಅನ್ಯಾಯ ಸರಿಪಡಿಸಿದ ರೀತಿಯಲ್ಲಿ ಆಯ್ತು. ಮತ್ತೊಂದು ಕಡೆಯಿಂದ ಡೌಟ್ ಇದ್ದಿದ್ದೇನಪ್ಪಾ ಅಂದ್ರೆ ಮೊದಲೇ ಕ್ವಶನ್ಸ್ ಪೇಪರ್ ಅನ್ನ ರೆಡಿ ಮಾಡ್ಕೊಂಡು ಅದನ್ನ ಸೇಲ್ ಮಾಡಿಬಿಟ್ಟಿದ್ರು ಎನ್ನುವಂಥ ಡೌಟ್ ಕೂಡ ಇತ್ತು. ಹೀಗಾಗಿ ಆ ಕ್ವಶನ್ಸ್ ಪೇಪರ್ ಇಲ್ಲ ಆದಂತ ಕಾರಣಕ್ಕಾಗಿ ಅಲ್ಲೊಂದು ಹಂತಕ್ಕೆ ನ್ಯಾಯ ಸಿಕ್ಕಂತಾಯ್ತು ಬಿಡಿ. ಈಗ ಇಲ್ಲಿ ವಿದ್ಯಾರ್ಥಿಗಳ ಬೇಡಿಕೆ ಏನಪ್ಪಾ ಅಂದ್ರೆ, ಒಂದು ಈ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆ ಪರೀಕ್ಷೆಯನ್ನ ಅಥವಾ ಹುದ್ದೆಯನ್ನ ನಂಬಿಕೊಂಡಿರುವಂಥವ್ರು ಸಾವಿರಾರು ಜನ ಇದ್ದಾರೆ ನಮ್ಮಲ್ಲಿ. ಅದೊಂದು ಪರೀಕ್ಷೆ ಬರೀಬೇಕು ಅಂತ ಅದಕ್ಕೆ ಬೇಕಾದಂಥ ತಯಾರಿಯನ್ನ ಮಾಡ್ಕೊಳ್ಳುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳ ಬೇಡಿಕೆ ಏನಪ್ಪಾ ಅಂದ್ರೆ, ಈ ವಯೋಮಿತಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಏಜ್ ರಿಲ್ಯಾಕ್ಸೇಷನ್ ಅಂತ ಕರಿತೀವಿ. ನಮ್ಮಲ್ಲಿ ಹೇಗಿದೆ ಅಂದ್ರೆ, ಈಗ ಸಾಮಾನ್ಯ ವರ್ಗಕ್ಕೆ 25 ವರ್ಷ ಇದ್ರೆ SC ST ಹಿಂದುಳಿದ ವರ್ಗಕ್ಕೆ 27 ವರ್ಷ ಇದೆ. ಈ ವಿದ್ಯಾರ್ಥಿಗಳ ಬೇಡಿಕೆ ಏನಪ್ಪಾ ಅಂದ್ರೆ ಸಾಮಾನ್ಯ ವರ್ಗಕ್ಕೆ 25ರಿಂದ 30 ಮಾಡಿ, ಹಾಗೆ SC ST ಹಿಂದುಳಿದವರಿಗೆ 27ರಿಂದ 33 ಮಾಡಿ. ಹಿಂದೆ ಸಿದ್ದರಾಮಯ್ಯನವರು ವಿಪಕ್ಷದಲ್ಲಿ ಇದ್ದ ಸಂದರ್ಭದಲ್ಲಿ ಆಗಿನ ಆಡಳಿತ ಪಕ್ಷಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರವನ್ನ ಬರೆದಿದ್ರು. ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಅದನ್ನು ಜಾರಿಗೆ ತರ್ತೀವಿ ಅಂತ ಭರವಸೆಯನ್ನು ಕೂಡ ಕೊಟ್ಟುಬಿಟ್ಟಿದ್ರು. ದಯವಿಟ್ಟು ಅದೊಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದಾರೆ. ಯಾಕಂದ್ರೆ ಇದರಿಂದ ಲಕ್ಷಾಂತರ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಏಜ್ ಮೀರಿ ಹೋದ ನಂತರ ಅವರಿಗೆ ಮತ್ತೊಮ್ಮೆ ಆ ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಯಾವ್ದಾವುದೋ ಕಾರಣಕ್ಕಾಗಿ ಅವರು ತಪ್ಪಿಸ್ಕೊಂಡು ಬಿಡ್ತಿದ್ದಾರೆ. ಸ್ವಲ್ಪ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಬಿಟ್ರೆ ಅಂಥವ್ರಿಗೆ ಅವಕಾಶ ಸಿಕ್ಕಂತಾಗತ್ತೆ. ಈಗ ಅವಕಾಶ ವಂಚಿತರು ತಮ್ಮ ಪ್ರಾಣವನ್ನ ಕಳ್ಕೊಳ್ಳುವ ಹಂತಕ್ಕೆ ಹೋಗ್ತಿದ್ದಾರೆ. ಅದೆಷ್ಟೋ ಜನರ ಕನಸು ನುಚ್ಚು ನೂರಾಗ್ತಿದೆ. ದಯವಿಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಿ ಅಂತ ಮನವಿ ಸಲ್ಲಿಸುವಂತ ಉದ್ದೇಶದಿಂದ ಬಂದಿದ್ರು ಅವರು. ಬೇಡಿಕೆಯನ್ನು ಈಡೇರಿಸ್ತಿರೋ, ಕೊಟ್ಟ ಮಾತನ್ನ ನೀವು ಜಾರಿಗೆ ತರ್ತಿರೋ ಅದೆಲ್ಲವೂ ಕೂಡ ಬೇರೆ ವಿಚಾರ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವೈಜ್ಞಾನಿಕವಾಗಿ ಚಿಂತನೆ ನಡೆಸಿ ಅಥವಾ ಮಂಥನವನ್ನ ಮಾಡಿ ಅದಾದ ಬಳಿಕ ಅದನ್ನು ಜಾರಿಗೆ ತರೋದು ಬಿಡೋದು ನಿಮಗೆ ಬಿಟ್ಟಂತ ವಿಚಾರ. ಆದರೆ ಮನವಿ ಕೊಡೋದಕ್ಕೆ ನೀವು ಅವಕಾಶವನ್ನು ಮಾಡಿಕೊಡೋದಿಲ್ಲ, ಮಿನಿಸ್ಟರ್ನ ಭೇಟಿಯಾಗೋದಕ್ಕೆ ಬಿಡೋದಿಲ್ಲ ಅಂದ್ರೆ ಏನು ಹೇಳಬೇಕು? ಇನ್ನು ಬೇರೆ ಬೇರೆ ಬೇಡಿಕೆಗಳಿದ್ದಾವೆ. ಇನ್ನೊಂದು ಬೇಡಿಕೆ ಅಂದ್ರೆ ಈ 402 ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ ನಡೀತಾ ಇದೆಯಲ್ಲ, 402 ಹುದ್ದೆಗಳಿಗೆ 22ನೇ ತಾರೀಕು ಲಿಖಿತ ಪರೀಕ್ಷೆ ಇದೆ. ಅವತ್ತೇ UPSC ಪರೀಕ್ಷೆಯೂ ಕೂಡ ಇದೆ. ಇದೀಗ UPSC ಪರೀಕ್ಷೆ ಬರೆದ್ರೆ ಇದಿಲ್ಲ, ಇದು ಬರೆದ್ರೆ ಅದಿಲ್ಲ ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ವಿದ್ಯಾರ್ಥಿಗಳು ಕೇಳ್ತಿದ್ದಾರೆ, ಅಟ್ಲೀಸ್ಟ್ ಒಂದು ವಾರ ಪೋಸ್ಟ್ಪೋನ್ ಮಾಡಿ ನಾವು ಎರಡು ಪರೀಕ್ಷೆನ ಬರೀಬಹುದು ಅಂತ. ಇನ್ನೊಂದು 545 ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರವೇ, ಅದು ರಿಸಲ್ಟ್ ಅನ್ನು ಬಿಡುಗಡೆ ಮಾಡಿ ಅಂತ ಒತ್ತಾಯ. ಒಟ್ಟಾರೆ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಗೃಹ ಸಚಿವರನ್ನ ಭೇಟಿ ಆಗೋದಕ್ಕೆ ಬಂದಿದ್ದಾರೆ. ಗೃಹ ಸಚಿವರನ್ನ ಭೇಟಿ ಆದ್ರೆ ನಮಗೇನಾದ್ರೂ ನ್ಯಾಯ ಸಿಗಬಹುದು ಅಂತ ಹೇಳಿ, ಆದ್ರೆ ಅವ್ರನ್ನ ಭೇಟಿ ಆಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅಂದ್ರೆ ಹೇಗೆ? ಅದಾದ ಬಳಿಕ ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಬರ್ತಾರೆ, ಮಾಧ್ಯಮದವರು ಅವರಿಗೆ ವಿಚಾರವನ್ನ ಮುಟ್ಟಿಸ್ತಾರೆ, ನೋಡಿ ಹೀಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ. ಆಗ ಗೃಹ ಸಚಿವರು ಹೇಳಿದ್ರು, ಯಾಕ್ರಿ ಹಿಂಗ್ ಮಾಡ್ತೀರಿ, ವಿದ್ಯಾರ್ಥಿಗಳು ಬಂದ್ರೆ ಅವರ ಅರ್ಜಿ ಸ್ವೀಕರಿಸೋದಕ್ಕೆ ಅವಕಾಶವನ್ನ ಮಾಡಿಕೊಡಿ, ಪೊಲೀಸರು ಈ ರೀತಿ ಎಲ್ಲ ಮಾಡಬಾರ್ದಪ್ಪ ಅಂತ ಹೇಳಿದ್ರು. ಏನು ಗೃಹ ಸಚಿವರು ಮನಸ್ಪೂರ್ವಕವಾಗಿ ಮಾತನ್ನು ಹೇಳಿದ್ರು ಅಥವಾ ಮಾಧ್ಯಮದವರನ್ನ ಮೆಚ್ಚಿಸುವಂತ ಉದ್ದೇಶದಿಂದ ಈ ಮಾತನ್ನು ಹೇಳಿದ್ರು ಗೊತ್ತಿಲ್ಲ. ನಾನು ಯಾಕೆ ಎಲ್ಲ ವಿಚಾರವನ್ನು ಪ್ರಸ್ತಾಪ ಮಾಡಿದೆ ಅಂದ್ರೆ, ಇದು ಕೇವಲ ಗೃಹ ಸಚಿವರ ಮನೆ ಮುಂದೆ ಅಥವಾ ಗೃಹ ಸಚಿವರ ಮನವಿ ಸಲ್ಲಿಸೋಕೆ ಹೋದ ಸಂದರ್ಭದಲ್ಲಿ ಆದಂಥ ಎಡವಟ್ಟು ಅಥವಾ ಅನ್ಯಾಯ ಅಲ್ಲ. ಪ್ರತಿ ಬಾರಿಯೂ ಕೂಡ ಹಾಗೆ ಆಗತ್ತೆ. ಎಲ್ಲಿವರೆಗೆ ಬಂದು ಬಿಟ್ಟಿದೆ ಅಂದ್ರೆ ಯಾವ ಸಚಿವರನ್ನ ಭೇಟಿ ಆಗೋದಿಕ್ಕೆ ಯಾರಿಗೂ ಅವಕಾಶವನ್ನೇ ಮಾಡಿಕೊಡೋದಿಲ್ಲ. ಅಂದ್ರೆ ಸಾಮಾನ್ಯದಾರ ಬರ್ತಾರಂತ ಇಟ್ಕೊಳ್ಳಿ, ಯಾರೋ ರೈತರು, ಯಾರೋ ಸಾಮಾನ್ಯ ಜನ, ಅವ್ರನ್ನ ಓಟ್ ಹಾಕಿ ಗೆಲ್ಲಿಸಿಕೊಟ್ಟಂತ ಜನ, ಅವ್ರ ಮೇಲೆ ಬಹಳ ಭರವಸೆ ಇಟ್ಟು ಗೆಲ್ಲಿಸಿಕೊಟ್ಟಂತ ಜನ ಬಂದಂಥ ಸಂದರ್ಭದಲ್ಲಿ ಅವ್ರ ಭೇಟಿಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಪೊಲೀಸರು ಒಂಥರ ವಿಚಿತ್ರವಾಗಿ ಆಡೋದು, ಮೈ ಮೇಲೆ ಭೂತ ಬಂದ ರೀತಿಯಲ್ಲಿ ವರ್ತಿಸೋದು, ಅಥವಾ ಏನೋ ಆಗ್ತಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಹೈ ಡ್ರಾಮವನ್ನು ಮಾಡೋದು, ತಕ್ಷಣವೇ ಅವ್ರನ್ನೆಲ್ಲ ಎಳ್ಕೊಂಡು ಹೋಗಿಬಿಡೋದು, ಇನ್ನೆಲ್ಲೋ ಅವ್ರನ್ನ ಕಳಿಸ್ಬಿಡೋದು, ಇದೆಲ್ಲ ಯಾಕೆ?
ಏನು ಬಹಳ ದೊಡ್ಡ ಗುಂಪು ಬಂದಿದ್ದಾರೆ, ಬಹಳ ಅಲ್ಲೇನೋ ಸಮಸ್ಯೆ ಆಗ್ತಿದೆ ಅಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕು, ಹೌದು ಸಚಿವರನ್ನ ಭೇಟಿ ಆಗೋದಿಕ್ಕಾಗೋದಿಲ್ಲ ಅಂತ. ಒಂದು ಸಣ್ಣ ಸಣ್ಣ ಗುಂಪು ಬಂದಾಗಲೂ ಕೂಡ ಭೇಟಿಗೆ ಅವಕಾಶವನ್ನು ಮಾಡಿಕೊಡೋದೇ ಇಲ್ಲ. ಇನ್ನು ಒಂದು ನಾನು ಆರಂಭದಲ್ಲಿ ಹೇಳಿದಾಗ ಅದೇ ಕೆಲಸವನ್ನು ಮಾಡಬೇಡಿ. ಒಂದು ಗಾಜಿನ ಪೆಟ್ಟಿಗೆಯನ್ನು ಮಾಡಿ ಎಲ್ಲೋ ಒಂದು ಕಡೆ ನೇತು ಹಾಕ್ಬಿಡಿ, ಜನ ನೋಡಿಕೊಂಡು ಆ ನಮ್ಮ ಮಿನಿಸ್ಟ್ರು ಅಂತ ಖುಷಿ ಪಡ್ಕೊಂಡು ವಾಪಸ್ ಹೋಗ್ಬಿಡ್ಲಿ. ಅವ್ರ ಭೇಟಿಗೆ ಯಾರಿಗೂ ಅವಕಾಶ ಮಾಡಿಕೊಡ್ಬೇಡಿ, ಅವ್ರನ್ನ ಮುಟ್ಟೋದಕ್ಕಾಗಲಿ ಅವ್ರ ಹತ್ರ ಹೋಗೋದಕ್ಕೂ ಬಿಡಬೇಡಿ. ಅಂಥದ್ದೊಂದು ಕೆಲಸವನ್ನು ಮಾಡಬೇಡಿ. ಯಾಕಿರೋದು ಸಚಿವರು ಅಂತ, ಯಾಕಿರೋದು ಶಾಸಕರು ಅಂತ? ಅವ್ರನ್ನ ಯಾರೋ ಆಯ್ಕೆ ಮಾಡಿದ್ದು ಇನ್ಯಾರೋ ಅಲ್ಲ, ಅಥವಾ ಅವರೇನೋ ಮೇಲ್ಗಡೆ ಇದರಿಂದ ಇಳಿದು ಬಂದಿಲ್ಲ, ಕೆಳಗಡೆ ನೇರ ನೇರವಾಗಿ ಇದೇ ಜನ ಓಟ್ ಹಾಕಿ ಅವ್ರು ಬರ್ತಾರಾಗ ದಮ್ಮಯ್ಯ ದಕ್ಕಯ್ಯ ಅಂತ ಕಾಲಿಗೆ ಬಿದ್ದು ಕೈ ಹಿಡ್ಕೊಂಡಿದ್ದಕ್ಕೆ ಜನ ಕನಿಕರದಿಂದ ಓಟ್ ಹಾಕಿ ಅವರಿಗೊಂದು ಪದವಿಯನ್ನ ಕೊಟ್ಟು ಇವತ್ತೊಂದು ಕಡೆ ಕೂರಿಸಿದ್ದಾರೆ. ನಮ್ಮ ಕೆಲಸ ಮಾಡ್ಕೊಡ್ರಪ್ಪ ನೀವು, ನಾವು ನಿಮ್ಮ ಭೇಟಿಗೆ ಬಂದಾಗ ನಮ್ಗೆ ಅವಕಾಶವನ್ನ ಮಾಡ್ಕೊಡ್ರಪ್ಪ ಅಂತ. ಆದ್ರೆ ಏನಾಗಿಬಿಟ್ಟಿದೆ ಈಗ ಅಂದ್ರೆ, ಆ ಸ್ಥಾನದಲ್ಲಿ ಕುತ್ಕೊಂಡವರು ಕೂಡ ಜನರ ಬಗ್ಗೆ ಕೇರ್ ಮಾಡೋದಿಲ್ಲ. ಮತ್ತೊಂದು ಕಡೆಯಿಂದ ಈ ಪೊಲೀಸರು ಟಾರ್ಚರ್, ಎಲ್ಲ ಹೋಗಿಬಿಟ್ರು ಅಡ್ಡ ಬರೋದು, ಎಲ್ಲ ಹೋಗಿಬಿಟ್ರು ಅವ್ರನ್ನ ತಡೆಯುವಂಥ ಕೆಲಸ. ಇದೆಲ್ಲ ಯಾವಾಗ ಸರಿಯಾಗುತ್ತೋ ಗೊತ್ತಿಲ್ಲ. ನಿಮ್ಗೆ ಏನಿಸುತ್ತೆ ಬಂಧುಗಳೇ, ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ತುಂಬಾ ಅನ್ಯಾಯ ಆಗಿದೆ ಸರ್. ದಯವಿಟ್ಟು ನಮಗೆ ನೀವು ಕೋಆಪರೇಟ್ ಮಾಡಲೇಬೇಕು ಸರ್. ದಯವಿಟ್ಟು ಹೇಳ್ತಾ ಇದೀವಿ, ನಮ್ಮ ಜೀವನ ಹಾಳಾಗೋಗಿದೆ ಸರ್. ಒಂದು ವಯೋಮಿತಿ ಕೊಡಿ, ಇಲ್ಲ ದಯಮರಣ ಕೊಡಿ, ಇಲ್ಲ ವಯೋಮಿತಿ ಕೊಡಿ ಸರ್, ದಯವಿಟ್ಟು.
ಬರ ಬರ ಬರ
ಸೂಸೈಡ್ ಮಾಡ್ಕೊಂಡು
ಹಿಂದೆ ಬರಲ್ಲ.
ಸೂಸೈಡ್ ಮಾಡ್ಕೊಂಡು ಒಂದಿಷ್ಟು.